ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ಮುಖ್ಯಾಂಶಗಳು. ಸತತವಾಗಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಸನ್ಮಾನ್ಯ ಶ್ರೀ ಮೋದಿಜಿ ರವಿವಾರ ದಿವಸ ಸಾಯಂಕಾಲ ಏಳು ಗಂಟೆ ಇಪ್ಪತ್ತು ನಿಮಿಷಕ್ಕೆ ದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಅಧಿಕಾರ ಪ್ರಮಾಣ ವಚನ ಬೋಧಿಸಿದರು. ನಡೆದ ಸತತ ಮೂರನೇ ಬಾರಿಗೆ ಭಾರತದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ವಿಶ್ವ ನಾಯಕ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಪ್ರಮಾಣ ವಚನ ಸ್ವೀಕರಿಸಿದ ಸಮಯದಲ್ಲಿ ದೇಶದ ತುಂಬೆಲ್ಲ ಬಿಜೆಪಿ ಪಕ್ಷದ ಸದಸ್ಯರು, ಅಭಿಮಾನಿಗಳು ರಬಕವಿ ನಗರದ ಶ್ರೀ ಶಂಕರಲಿಂಗ ದೇವಸ್ಥಾನ ಬಳಿ ಪಟಾಕಿ ಮದ್ದು ಸಿಡಿಸಿ ಸಿಹಿ ಹಂಚಿ ಪ್ರಧಾನಮಂತ್ರಿಯವರಿಗೆ ಶುಭ ಕೋರಿದರು. ನಮ್ಮ ದೇಶ ಈಗ ಶ್ರೀಮಂತ ದೇಶವಾಗಿದೆ. ಅನೇಕ ರೈತರಿಗೆ, ಕಾರ್ಮಿಕರಿಗೆ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡು ದೇಶಕ್ಕೆ ಒಳ್ಳೆಯ ನಾಯಕನಾಗಿ ಮತ್ತು ದೇಶಾಭಿಮಾನಿ ದೇವಮಾನವನಾಗಿ ದರೆದು ಧರೆಗೆ ಇಳಿದು ಬಂದವರು ಎಂದು ತೇರದಾಳ ಮತಕ್ಷೇತ್ರ ಶಾಸಕರು ಶ್ರೀ ಸಿದ್ದು ಸವದಿ ಹೇಳಿದರು. ರಬಕವಿ ತಾಲೂಕಿನ ಶಾಸಕರು, ಸದಸ್ಯರು, ನಾಯಕರು, ಮಹಿಳೆಯರು ಹಬ್ಬದ ವಾತಾವರಣ ಸೃಷ್ಟಿಯಾಯಿತು. ವರದಿಗಾರರು ಪ್ರಕಾಶ್ ಶಿರೋಳ್, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ ನ್ಯೂಸ್.
ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಕ್ಕಂಥ ದಿವಸ ಇದು. ಪ್ರಧಾನಿ ಅವರು ಹೇಳಿದ ಮಾತುಗಳನ್ನು ನಾವು ಕೇಳಿದ್ವಿ. ಹತ್ತು ವರ್ಷ ಎರಡು ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದ ಅಭಿವೃದ್ಧಿ ಕೆಲಸ ಬರೀ ಟ್ರೇಲರ್ ಮಾತ್ರ, ಪಿಕ್ಚರ್ ಅಭಿ ಬಾಕಿ ಹೈ ಅನ್ನುವಂಥ ಮಾತನ್ನ ನಮ್ಮ ನರೇಂದ್ರ ಮೋದಿ ಅವರು ಹೇಳಿದ್ರು. ಈ ದೇಶದೊಳಗೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಆಗಿದ್ರು ಸಹಿತ ಅದರ ನಾಲ್ಕಾರು ಪಟ್ಟು ಕೆಲಸಗಳನ್ನ ಈ ಅವಧಿಯಲ್ಲಿ ಮಾಡುವಂತ ನಿರ್ಧಾರವನ್ನ ಮೋದಿ ಅವರು ತೆಗೆದುಕೊಂಡಿದ್ದಾರೆ. ಮತ್ತು ದೇಶಕ್ಕೆ ಹಿತವಾಗುವಂಥ ಕಾನೂನುಗಳನ್ನ ಜಾರಿ ಮಾಡುವಂಥ ಕೆಲಸನೂ ಸಹಿತ ನರೇಂದ್ರ ಮೋದಿ ಅವರು ಮಾಡುವುದ. ಈ ವಿರೋಧಿಗಳ ಸಾಕಷ್ಟು ತಂತ್ರ ಕುತಂತ್ರಗಳ ಮಧ್ಯೆಯೂ ಸಹಿತ, ಅವರು ಸಾವಿರ ಸುಳ್ಳುಗಳ ಮಧ್ಯೆಯೂ ಸಹಿತ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿಯಾಗಿದ್ದು ನಮ್ಮೆಲ್ಲರ ಸುದೈವ, ನಮ್ಮ ಹೆಮ್ಮೆಯ ಸಂಗತಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಈ ದೇಶವಾಸಿಗಳಿಗೆ ಮತ್ತು ನಮ್ಮ ತೇರದಾಳ ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಮತದಾರ ಬಾಂಧವರಿಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನೂರರ ಒಳಗೆ ಸೀಟ್ ಗೆದ್ದ ಜಿಗದಾಡ್ತಾರ. ನಾವು ಎರಡ್ನೂರ ನಲ್ವತ್ತು ಕೂತವ್ರು ಇಲ್ಲಿ ಅದೀವಿ, ನೂರು ಒಳಗೆ ಗೆದ್ದಾರ ಅವ್ರು ಸುಳ್ಳು ಹೇಳಿ. ಅದಕ್ಕಾಗಿ ದೇಶದ ಜನ ಏನ್ ಭಾವಿಸ್ಕೊಂಡ್ರೆ, ಒಬ್ರು ಹೇಳ್ಯಾರ ಮೊನ್ನೆ, ಫೋರ್ ಹಂಡ್ರೆಡ್ ಸೀಟ್ ಆಗ್ಲಿಕ್ಕೆ ಅಡ್ಡ ಹೋತ, ಅದರ ಫೋರ್ ಟ್ವೆಂಟಿ ಕೈಯಾಗ ಅಧಿಕಾರ ಹೋಗ್ಲಿಲ್ಲ, ಅದು ನಮ್ಮ ಸುದೈವ. ಫೋರ್ ಟ್ವೆಂಟಿ ಜನರ ಕಡೆ ಅಧಿಕಾರ ಹೋಗ್ಲಿಲ್ಲ, ಚಾರ್ ಸೋ ಬೀಸ್ ಮಂದಿ ಕಡೆ. ಇದು ಬಹಳ ಸುದೈವ. ನಮಗೆ ಭರವಸೆದ, ವಿಶ್ವಾಸದ. ಇಡೀ ಪ್ರಪಂಚದೊಳಗೆ ಈಗೇನು ಐದನೇ ರಾಷ್ಟ್ರ ಶ್ರೀಮಂತ ರಾಷ್ಟ್ರ ಆಗ್ಯದ, ಪ್ರಪಂಚದೊಳಗೆ ಮೂರನೇ ನಂಬರ್ ಶ್ರೀಮಂತ ರಾಷ್ಟ್ರ ಮೋದಿ ಅವರ ಅವಧಿಯಲ್ಲಿ ಮೂರನೇ ಅವಧಿಯಲ್ಲಿ ಆಗ್ತದೆ ಅನ್ನುವಂಥ ಭರವಸೆ, ವಿಶ್ವಾಸ ನಮಗಿದೆ. ಮತ್ತು ನಮ್ಮ ಸನಾತನ ಧರ್ಮವನ್ನು ಉಳಿಸುವಂಥ ಕೆಲಸವನ್ನು ನರೇಂದ್ರ ಮೋದಿಯಿಂದ ಮಾತ್ರ ಸಾಧ್ಯದ.